ಎಲ್ರಿಗೂ ನಮಸ್ಕಾರ. ಸುನೀಲ್ ಸರ್ ನನಗೆ ಭಾಳ ಒಳ್ಳೆ ಸ್ನೇಹಿತರು. ಅವರಲ್ಲಿ ಅಪಾರ ಕ್ರಿಯಾಶೀಲತೆ ಇದೆ, ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ. ಆದರೆ ನನಗೆ ಒಂದು sarala prema kathe ಈ ಸಿನಿಮಾ ಅಂತೂ ಎಲ್ಲ ಸುನೀಲ್ ಸರ್ ಸಿನಿಮಾಗಳಿಗಿಂತ ಜಾಸ್ತಿ ಇಷ್ಟ ಆಗಿದೆ. ಯಾಕಂದ್ರೆ ಒಂದು ಸಿನಿಮಾ ಓಡಬೇಕು ಅಂದ್ರೆ, ಒಂದು ಸಿನಿಮಾ ಅದ್ಭುತ ಸಿನಿಮಾ ಆಗ್ಬೇಕು ಅಂದ್ರೆ ಎಷ್ಟು ದುಡ್ಡು ಕಲೆಕ್ಷನ್ ಮಾಡುತ್ತೆ, ಎಷ್ಟು ದಿನಗಳು ಓಡುತ್ತೆ ಅಥವಾ ಎಷ್ಟು ಪ್ರಶಸ್ತಿ ಗೆಲ್ಲುತ್ತೆ ಅಲ್ಲ, ಎಷ್ಟು ಭಾವನೆಗಳು ಮುಟ್ಟತ್ತೆ. ಈ ಸಿನಿಮಾ ಒಂದು sarala prema kathe ಭಾವನೆಗಳಿಗೆ ಬಹಳ ಅದ್ಭುತವಾಗಿ ಮುಟ್ಟತ್ತೆ. ಆ ಒಂದು ಎಮೋಷನಲ್ ಕಂಪೋನೆಂಟ್ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಸಂಗೀತದ ಮುಖಾಂತರ ಈ ವಿಚಾರಗಳು ಬಹಳ ಚೆನ್ನಾಗಿ ಟಚ್ ಮಾಡಿದ್ದಾರೆ. ಸಂಗೀತನೂ ಬಹಳ ಚೆನ್ನಾಗಿದೆ. ರಮೇಶ್ ಅವರು ಪ್ರೊಡ್ಯೂಸರ್ಗೆ ಒಳ್ಳೇದಾಗ್ಲಿ, ಇಂಥ ಒಳ್ಳೆ ಸಿನಿಮಾಗಳು ಕೊಡ್ತಾ ಇದ್ದಾರೆ. ಮತ್ತೆ ಆ ಸೈಕಲಾಜಿಕಲ್ ಎಲಿಮೆಂಟು ಎಷ್ಟು ಭಾವನೆಗಳಿಗೆ ಹತ್ರ ಆಗುತ್ತೆ, ಎಷ್ಟು ಅಂತ ಫುಲ್ ಆ ಸಿನಿಮಾ ಒಂದು ಎಂಡಿಂಗಿಗೂ ಫಸ್ಟ್ಗೂ ನನಗೆ ಫಸ್ಟ್ ಹಾಫ್ನಲ್ಲಿ ಇದೆಲ್ಲ ಬೇಕಿತ್ತ ಅನ್ನೋದಕ್ಕಿಂತ ಎಂಡಲ್ಲಿ ಎಲ್ಲ ಬಹಳ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಸುನೀಲ್ ಸರ್ ನಮ್ಮ kannada ಚಿತ್ರರಂಗಕ್ಕೆ ಬಹಳ ಒಳ್ಳೆ ಅಸೆಟ್. ಇಂದ ಇನ್ನೂ ಇಂಥ ಒಳ್ಳೊಳ್ಳೆ ಸಿನಿಮಾಗಳು ಅವ್ರು ಮಾಡ್ತಾ ಇರ್ಲಿ, ಇಂಥ ಒಳ್ಳೊಳ್ಳೆ ಚಿತ್ರಗಳು ಚಿತ್ರ ತಂಡಗಳ ಜೊತೆ ಕೆಲಸ ಮಾಡ್ತಾ ಇರ್ಲಿ. ಎಲ್ಲ ಆಕ್ಟರ್ಸು ಟೆಕ್ನಿಷಿಯನ್ಸು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.